ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಂಕಾಳು ವೈದ್ಯರಿಂದ ಅಳವೆಕೋಡಿಯಲ್ಲಿ ಮಂಜುಗಡ್ಡೆ ಸ್ಥಾವರ ಉದ್ಘಾಟನೆ. ವ್ಯವಹಾರದ ಜೊತೆ ಸಮಾಜ ಸೇವೆಯನ್ನು ಮಾಡಬೇಕು. ಸಮಾಜ ಸೇವೆಯ ಕರೆಕೊಟ್ಟ ಸಚಿವ ಮಂಕಾಳು ವೈದ್ಯ. uttarakannada ಜಿಲ್ಲೆಯ ಭಟ್ಕಳ ತಾಲೂಕಿನ ಅಳವೆಕೋಡಿ ಮೀನುಗಾರರ ಸಹಕಾರಿ ಸಂಘ ನಿಯಮಿತ ಇದರ ಮಂಜುಗಡ್ಡೆ ಸ್ಥಾವರವನ್ನು ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕಾ ಬಂದರು ಇಲಾಖೆಯ ಸಚಿವರು ಆದಂತಹ ಮಂಕಾಳು ವೈದ್ಯರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ಬಿಸ್ನೆಸ್ ಮ್ಯಾನ್ಗಳಾಗಿರಲಿ ಅಥವಾ ವ್ಯವಹಾರಸ್ಥರಾಗಲಿ ತಮ್ಮ ವ್ಯವಹಾರದ ಜೊತೆ ಸಮಾಜ ಸೇವೆಯ ಕಡೆಯೂ ಗಮನ ಹರಿಸಬೇಕಾಗುತ್ತದೆ. ವ್ಯಾಪಾರಸ್ಥರು ಕೇವಲ ಲಾಭಾಂಶದ ಕಡೆ ಗಮನವನ್ನು ಹರಿಸಬಾರದು, ಸಮಾಜ ಸೇವೆಯ ಕಡೆಯೂ ಕೂಡ ಗಮನವನ್ನು ಹರಿಸಬೇಕು. ಹಣ ಎಲ್ಲದಕ್ಕೂ ಮುಖ್ಯ ಕಾರಣವಲ್ಲ, ನಮ್ಮಲ್ಲಿ ಮಾನವೀಯತೆ ಇದ್ದರೆ ನಾವು ಯಶಸ್ಸಿನ ತುತ್ತ ತುದಿಯನ್ನು ತಲುಪಬಹುದಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಮಾನವೀಯತೆ ಕಡೆ ಗಮನ ಹರಿಸಬೇಕಾಗಿದೆ, ಸಮಾಜ ಸೇವೆಯತ್ತ ಗಮನ ಹರಿಸಬೇಕಾಗಿದೆ ಎಂದು ಉದ್ಯಮಿಗಳಿಗೆ ಹಾಗೂ ವ್ಯಾಪಾರಸ್ಥರಿಗೆ ಕರೆ ನೀಡಿದರು.
ಮಾಡೋದು ಒಂದೇ ಆಗ್ಬಾರ್ದು. ಬರೀ ಹಣ ಮಾಡೋದೇ ಆದ್ರೆ ಅದು ಲಾಸ್ಟ್ ಯಾರಿಗೂ ಪ್ರಯೋಜನ ಇಲ್ಲದೆ ಇರೋದು ಆಗಬಹುದು. ಮುಂದೊಂದು ದಿನ ಆಗ್ತದೆ. ಅದು ನಿಯೋಗ ಆಗ್ಬೇಕು ಅಥವಾ ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು, ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಆಗ್ಬೇಕು, ಆಗ ಮಾತ್ರ ಅದರ ಪ್ರಯೋಜನ ಆಗ್ತದೆ. ಇಲ್ಲಾಂದ್ರೆ ನೀವು ಇಲ್ಲಿ ಐಸ್ ಫ್ಯಾಕ್ಟರಿ ಮಾಡಿದ್ರಿ, ನಾವು ಬಂದು ಗುದ್ಲಿ ಪೂಜೆನೂ ಮಾಡಿದ್ರು, ಅಡಿಗಲ್ ಮುಹೂರ್ತನೂ ಮಾಡಿದ್ದೆ ನಾನು. ಈಗ ನಿಮ್ದು ಏನು ಓಪನಿಂಗು ಮಾಡಿಕೊಟ್ಟೆ. ಬರೀ ಮಾಡಿಕೊಟ್ಟು ಹೋದ್ರಲ್ಲ, ನಾಲ್ಕು ಜನಕ್ಕೆ ಇದರಿಂದ ಸಹಾಯ ಆಗ್ಬೇಕು, ಸಹಕಾರ ಆಗ್ಬೇಕು. ಆಗ ಅದು ನಿಮಗೂ ಒಳ್ಳೇದು, ನಮಗೂ ಒಂದು ನೆಮ್ಮದಿ. ಹಾ, ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರು ಸಂಘದವರು, ನಾವೆಲ್ಲ ಬಂದು ಸಹಾಯ ಸಹಕಾರ ಕೂಡಿ ಮೀನುಗಾರರ ಸಹಕಾರಿ ಸಂಘ ಬೆಳೀಲಿ. ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಿರ್ದೇಶಕರಿಗೆ, ಎಲ್ಲ ಇಲ್ಲಿ ನೆರೆದಂತ ಎಲ್ಲರಿಗೂ ಧನ್ಯವಾದವನ್ನು ಹೇಳಿ, ದೇವರು ಒಳ್ಳೆ ರೀತಿಯಲ್ಲಿ ಈ ವರ್ಷ, ಈ ವರ್ಷ ಅಲ್ಲ, ಮೀನುಗಾರರಿಗೆ ಯಾವಾಗೂ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿ, ಮೀನು ಹೆಚ್ಚು ಸಿಗ್ಲಿ, ಒಳ್ಳೆ ರೇಟು ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳು ವೈದ್ಯರನ್ನು ಸಹಕಾರಿ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಅಭ್ಯರ್ಥಿಯಾಗಿ ದಾಖಲೆಯ ಪಡೆದು ಈ ಘನ ಕರ್ನಾಟಕ ಸರ್ಕಾರದ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆಯ ಸಚಿವರಾಗಿ, ಅಲ್ಲೂ ಕೂಡ ಅಭಿವೃದ್ಧಿಯ ಅಧಿಕಾರರಾಗಿ ಮೀನುಗಾರಿಕೆ ಇಲಾಖೆಯಲ್ಲಿ ಹಿಂದೆಂದೂ ಕಾಣದ ಅಭಿವೃದ್ಧಿಯ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಹಲವಾರು ಜನಪರೆಯ ಕೈಂಕರ್ಯಗಳಲ್ಲಿ ತೊಡಗಿ ಜನಮಾನಸದಲ್ಲಿ ಎಂದೆಂದಿಗೂ ಚಿರಸ್ಥಾಯಿಯಾದ ಇವರು ಅನೇಕ
ಕಾರ್ಯಕ್ರಮದಲ್ಲಿ ಅಳವೆಕೋಡಿ ಮೀನುಗಾರರ ಸಹಕಾರಿ ಸಂಘ ನಿಯಮಿತ ಇದರ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಊರಿನ ಗಣ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.